ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ತಮ್ಮ ಹೆಸರು?
ಶಿವಕುಮಾರ್ ಗೌಡ ಅಂತೇಳಿ.
ಇಲ್ಲಿ ಸ್ಥಳೀಯರಾ?
ಸ್ಥಳೀಯರು, ಇದೇ ಮೊಹಲ್ಲಾ ನಿವಾಸಿ.
ಹಾಂ ಸರ್, ಇದು 200 ವರ್ಷದ ಹಳೆ ಗರಡಿ ಮನೆ.
ಹೌದು.
ಏನೋ ಗೋಡೆ ಬಿದ್ದೋಗಿದೆ ಅಂತ ನಮಗೆ ಗೊತ್ತಾಯಿತು.
ಹೌದು, ಹಾಂ ಸರ್ ಬನ್ನಿ ತೋರಿಸ್ತೀನಿ.
ಸೊ ಅದು ನೋಡೋಣ ಅಂತ ಬಂದೆ.
ಇದೇನೆ ನಮ್ಮ ಗರಡಿ.
ಹಾಂ,
200 ವರ್ಷದ ಹಿಂದೆಗಡೆ ನಮ್ಮ ಮೈಸೂರು ಮಹಾರಾಜರ ಅವರ ಕೊಡುಗೆ ಇದು.
ಮೈಸೂರು ಮಹಾರಾಜರ ಕೊಡುಗೆ.
ಮಹಾರಾಜರ ಕೊಡುಗೆ.
ಹಾಂ,
ಅವರಿಂದ ಈ ಥರ ಎಲ್ಲ ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಗರಡಿಗೆಲ್ಲ ಉಳಿಸ್ಕೊಂಡಿದ್ದೀವಿ ನಾವು.
ವಾವ್.
ಇತ್ತೀಚೆಗೆ ಮಳೆ ಬಂದು.
ಸೊ ಇದೊಂಥರ ಹಿಸ್ಟಾರಿಕಲ್ ಮಾನ್ಯುಮೆಂಟ್.
ಹೌದು ಹೌದು ಖಂಡಿತ.
ಇಲ್ಲೇ ಬಿದ್ದೋಗಿರೋದು.
ಹಾಂ, ಇದೇ ಬಿದ್ದೋಗಿರೋದು ಸರ್.
ಹೌದಾ
ಇದು ಮಳೆ ಬಿದ್ದು ಶಿಥಿಲ ಆಗಿರೋದ್ರಿಂದ ಸರಿಯಾಗಿ ಸಂರಕ್ಷಣೆ ಮಾಡೋಕ್ಕಾಗಿಲ್ಲ.
ಸರ್? ನೋಡಿ ಸರ್, ಬಾಗಿಲು ನೋಡಿ ಸರ್, ಬಾ ಬಾ ಬಾ, ಎಷ್ಟು ಶ್ರೀಮಂತವಾಗಿದೆ.
ಬಾಗಿಲು ಇದೆಲ್ಲ. ಹೌದು ಸರ್, ನೀವು ಬೇರೆ ಎಲ್ಲೂ ನೀವು ನೋಡೋಕ್ಕೆ ಆಗೋದಿಲ್ಲ, ಆ ಥರ ಇದೆ.
ವಾ, ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ ಅವತ್ತಿನ ಕಾಲದಲ್ಲೇ.
ತುಂಬ ಹಿಸ್ಟಾರಿಕಲ್ ಆಗಿದೆ. ಅದನ್ನು ಉಳಿಸ್ಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ
ಸರ್ ಅದೇ ಮಣ್ಣು ಇಲ್ಲಿ ಅಲ್ಲೇ ಬಿದ್ದಿರೋದಾ?
ಸರ್. ಬಿದ್ದಿರೋದಲ್ಲ ಇದು, ಮಟ್ಟಿ ಮಣ್ಣು ಅಂತ ಅಂದ್ಬಿಟ್ಟು ಇದರಲ್ಲೆಲ್ಲ ಬರ್ತಾರೆ.
ಓ
ನಮ್ಮ ಮೂಲದಲ್ಲೂ ಪೈಲ್ವಾನ್ಗಳಿದ್ದಾರೆ, ನಮ್ಮ ಸುತ್ತಮುತ್ತ ಮೂಲಗಳಿದೆ, ಇದರಲ್ಲೂ ಟ್ರೈನ್ ಮಾಡ್ತಾರೆ.
ಸರ್, ಇಲ್ಲಿ ಪ್ರಾಕ್ಟೀಸ್ ನಡೆಯುತ್ತಾ?
ಪ್ರಾಕ್ಟೀಸ್ ನಡೆಯುತ್ತೆ ಸರ್.
ಓ ಮೈ ಗಾಡ್, ಇಷ್ಟೆಲ್ಲ ಬಿದ್ದೋಗಿದೆ ಆದರೂ ಅಲ್ಲಿ ಪ್ರಾಕ್ಟೀಸ್ ನಡೆಯುತ್ತಾ?
ನೀವು ಬನ್ನಿ ಬನ್ನಿ, ಮಾಡ್ತಾರೆ ಮಾಡ್ತಾರೆ ಸರ್. ಬೇಕಾದ್ರೆ ನೋಡ್ಬೋದು ನೀವು, ಅಲ್ಲಿ ಪರಿಕರಗಳಿವೆ ಮತ್ತು ಪೈಲ್ವಾನ್ಗಳದ್ದು ಲಂಗೋಟ ಅಂತ ಕೂಗ್ತಾರೆ ಅದಕ್ಕೆ. ಮೇಲ್ಗಡೆ ಇದೆ ನೋಡಿ, ಇಲ್ಲಿದೆ.
ಓ ಮೈ ಗಾಡ್ ಸರ್, ಇಷ್ಟೆಲ್ಲ ಬಿದ್ದೋಗಿದೆ ಆದರೂ ಕೂಡ ಅಲ್ಲಿ ಯಾರು?
ಆದರೂ ಮಾಡ್ತಾರೆ ಸರ್. ನಮ್ಮ ಹುಡುಗರಿಗೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ, ಮಾಡ್ತಾರೆ.
ಹಾಂ, ಓ ಇಷ್ಟೊಂಥರ ಹಿಸ್ಟಾರಿಕಲ್ ಆಗಿದೆ, ಇಷ್ಟೊಂಥರ ಶ್ರೀಮಂತವಾಗಿದೆ, ಇದನ್ನ ಯಾಕೆ ಕಾಪಾಡ್ಕೊಂತಲ್ಲ?
ಇದರ ಇದಕ್ಕೆ ನಮ್ಮ
ಅದಕ್ಕೊಂದು ಸ್ವಲ್ಪ ಅಮೌಂಟ್ ಫಂಡ್ ರಿಲೀಸ್ ಮಾಡಿ.
ಫಂಡು ರಿಲೀಸ್ ಮಾಡೋಕ್ಕೆ ನಮ್ಮ ಶಾಸಕರಿಗೆ ಹೇಳಿದ್ದೀವಿ, ಅವರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಓಕೆ.
ನಾವೇನು ಅಂದರೆ ಈ ಗರಡಿನ ಹಾಗೆ ಉಳಿಸಿ ಇದನ್ನು ಪರಂಪರೆಯಾಗಿ ಇಟ್ಕೊಳ್ಳೋಣ ಅಂತ ಇದ್ದೀವಿ. ಕೆಲವರು ಇದನ್ನು ಕಮರ್ಷಿಯಲ್ ಮಾಡೋಣ ಅಂತ ಇದ್ದಾರೆ.
ಹಾಂ
ನಮಗೆ ಕಮರ್ಷಿಯಲ್ ಇಷ್ಟ ಇಲ್ಲ ಸರ್. ಇದು ಮಹಾರಾಜು ಕೊಟ್ಟಿರೋಂಥ ಕೊಡುಗೆ, ಯಾರ್ದು ಸ್ವತ್ತಲ್ಲ ಇದು, ನಮ್ಮ ಮೋಲಾದ ಸ್ವತ್ತು ಇದು.
ಹಾಂ ಹಾಂ,
ಇದನ್ನು ಹಿಂಗೆ ಉಳಿಸ್ಕೊಂಡು ಇದೇ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವಿದ್ದೀವಿ.
ಓಕೆ ಓಕೆ.
ಇದಕ್ಕೆ ಸ್ವಲ್ಪ ಗೋಡೆ ಎತ್ತಿಸಿ ಮೇಲ್ಗಡೆ ಶೀಟು ಈಗ ಬರುತ್ತದಲ್ಲ ರೂಫಿಂಗ್ ಶೀಟು, ಅದನ್ನು ಹಾಕಿಸ್ಬೇಕು ಅಂತಿದ್ದೀವಿ.
ಹ್ಞೂ.
ಕೆಲವರು ಇದು ಡೆಮಾಲಿಷ್ ಮಾಡೋಣ ಅಂತ ಹೇಳ್ತಾರೆ.
ಓ
ಇದಕ್ಕೆ ಕೆಡವೋದು ಬೇಡ ಅಂತ ನಾವು ಕೆಲವರು ನಮ್ಗೆ ಹಿಸ್ಟಾರಿಕಲ್ ಗೊತ್ತಾಗ್ಬಿಡ್ತಿದೆ ಸರ್.
ಅಲ್ಲ, ಕೆಡವ್ಬಿಟ್ರೆ ಇವೆಲ್ಲ ತುಂಬ ಮಿಸ್ ಆಗ್ಬಿಡುತ್ತೆ ಕೆಲವೊಂದು. ಹ್ಞೂ. ಸೊ ಇದೊಂದು ಹಿಸ್ಟಾರಿಕಲ್ ಮಾನ್ಯುಮೆಂಟು.
ಇದೆಲ್ಲ ನೀವು ನೋಡಿದ್ರ ಇದು ಪರಂಪರೆಯಾಗಿ ಉಳ್ಕೊಂಡಿದೆ.
ಹಾಂ
ನೀವೆಲ್ಲೂ ಸಿಗೋದಿಲ್ಲ ನಿಮಗೆ ಮೈಸೂರಲ್ಲಿ ಈ ರೀತಿಯಾದ ಒಂದು ಗರಡಿ ಮನೆ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ಹಾಂ
ನೀವು ನೋಡ್ಬೋದು ಇಲ್ಲಿ ನಮ್ಮ ಮೊಹಲ್ಲಾದ ಉಸ್ತಾದ್ ಶ್ರೀನಿವಾಸಣ್ಣ ಅಂತೇಳಿ ಇವರು.
ಸರ್.
ನಾವು ನೋಡ್ದಂಗೆ ನಮ್ಮ ಉಸ್ತಾದ್ ಶ್ರೀನಿವಾಸಣ್ಣವರು ತುಂಬ ಒಳ್ಳೆ ದೊಡ್ಡ ಹೆಸರು ಮಾಡಿದಂಥ ಪೈಲ್ವಾನು.
ಓಕೆ
ಇವರು ಎಸ್ ಕೃಷ್ಣಪ್ಪ ಅಂತ ಹೇಳಿ ನಮ್ಮ ಪೈಲ್ವಾನವರು. ಇವ್ರ ಹೆಸರಲ್ಲೇ ನನಗೆ ನಮ್ಮ ಗರಡಿದು ಲೈಸೆನ್ಸ್ ಇದೆ.
ಓಕೆ.
ಇದು ಪೈಲ್ವಾನ್ ಹನುಮಂತಯ್ಯ ಅಂತೇಳಿ ನಮ್ಮ ಮುತ್ತ ತಾತ ಅವ್ರ ಕಾಲದವರು.
ಓಕೆ.
ಇವರು ಮೈಸೂರಿನ ಎಂಬ ಭಾರತದ ಪ್ರಖ್ಯಾತವಾದಂತಹ ಪೈಲ್ವಾನ್ ದೊಡ್ಡತಿಮ್ಮಯ್ಯ ಅಂತೇಳಿ.
ಹಾಂ.
ಇವರು ತುಂಬ ಅನೇಕ ಕುಸ್ತಿಗಳನ್ನು ಗೆದ್ದು ಮಹಾರಾಜರ ಹತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ.
ಓಕೆ.
ಇವರು ನಮ್ಮ ಗುರುಗಳು ಅಂತ ಹೇಳಿದ್ರೆ ಬಸವರಾಜ್ ಅವರು. ನಮ್ಮ ಟ್ರೈನಪ್ ಅಂದರೆ ಈಗ ಏನು ಜಿಮ್ಮಲ್ಲಿ ಟ್ರೈನಪ್ ಇರ್ತಾರೆ, ಆ ಥರ ಇಲ್ಲಿನ ಉಸ್ತಾದ್ ಅಂತ ಹೇಳ್ತೀವಿ.
ಹಾಂ
ಇವರೇ ನಮಗೆಲ್ಲ ಗರಡಿ ಮನೇಲಿ ಏನೇನು ಸಾಮು ಕಲಿಸ್ಬೇಕು, ಕುಸ್ತಿ ಹೇಗೆ ಮಾಡಬೇಕು, ಪಟ್ಟುಗಳು ಹೇಗೆ ಹಾಕಬೇಕು ಅನ್ನೋದೆಲ್ಲ ತಿಳಿಸ್ಕೊಡೋಂಥ ಗುರುಗಳವರು.
ಹಾಂ
ಅವ್ರು ಇತ್ತೀಚೆಗೆ ನಿಧನರಾದರು.
ಹಾಂ ಹಾಂ.
ಇದೋದ್ಮೇಲೆ ನಮ್ಮ ಸಣ್ಣ ಪುಟ್ಟ ಹುಡುಗರು ಇದ್ದಾರೆ, ಅವರು ಇದನ್ನು ಮಾಡ್ತಾರೆ.
ಇವಾಗ ಯಾರು ಟ್ರೈನಿಂಗ್ ಕೊಡ್ತಾ ಇರೋದು ಅಂತ ಈಗ?
ಈಗ ಟ್ರೈನಿಂಗು ನಮ್ಮ ಶಿವಕುಮಾರ್ ಅಂತ ಒಬ್ಬರು ಇದ್ದಾರೆ ಇಲ್ಲಿ, ನಮ್ಮ ಸ್ನೇಹಿತ, ಅವ್ರ ಹೆಸರು ಶಿವಕುಮಾರ್ ಅಂತೇಳಿ.
ಹ್ಞೂ.
ಅವರು ಅವ್ರ ಮಕ್ಕಳು ಮತ್ತು ಇಲ್ಲಿ ಮೋಲಾದಲ್ಲಿರೋ ಮಕ್ಕಳು ಎಲ್ಲ ಮಾಡ್ತಾರೆ.
ಹಾಂ.
ನಾವು ಕಾರಣಾಂತರದಿಂದ ಮೊದಲು ಮಾಡ್ತಿದ್ವಿ, ಈಗೆಲ್ಲ ಬಿಟ್ಬಿಟ್ಟಿದ್ವಿ.
ಓಕೆ.
ಇಂಟ್ರೆಸ್ಟ್ ಇರೋ ಹುಡುಗರು ಬಂದು ಮಾಡ್ತಾರೆ ಸರ್. ಇದು ಒಂದು ಏನಿಲ್ಲ ಏನಿಲ್ಲ ಸರ್, ಯಾವ ಫೀಸು ತೊಗೊಳಲ್ಲ.
ಇದಕ್ಕೇನು ಫೀಸು ಅಥವಾ ಆ ಥರ ಏನಿಲ್ಲ, ಯಾರಾದರೂ ಬರ್ಬೋದು.
ಯಾಕಂತ ಹೇಳಿದ್ರೆ ಇದೊಂದು ಕಲೆ, ಈ ಕಲೆಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ.
ಹಾಂ. ಓಕೆ.
ನಾವು ಯಾರು ಮೈಸೂರಲ್ಲೇ ಆಗಲಿ ಎಲ್ಲೂ ಫೀಸ್ ತೊಗೊಳಲ್ಲ ಸರ್. ಈ ಜಿಮ್ಮಲ್ಲಿ ಮಾತ್ರ ತೊಗೋತಾರೆ.
ಹ್ಞೂ. ಹಾಂ
ಈ ಹಳೆ ಕಾಲದ ಇದೊಂದು ಪರಂಪರೆ ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿಯ ಫೀಸ್ ಇಸ್ಕೊಳ್ಳಲ್ಲ, ಉಚಿತವಾಗಿ ಹೇಳ್ಕೊಡ್ತೀವಿ.
ಹಾಂ ಹಾಂ. ಓಕೆ
ಇಂಟ್ರೆಸ್ಟ್ ಇರೋ ಯಾರು ಬಂದು ಮಾಡ್ಬೋದು.
ಓಕೆ ಓಕೆ. ಇದೇನು ಸರ್ ಕಂಬ ಇದು?
ಇದೊಂದು ಕಲೆ ಸರ್ ಇದು. ಹಾಂ, ಇದು ಮಲ್ಲಕಂಬ ಅಂತ ಹೇಳ್ಬಿಟ್ಟು ಸರ್.
ಏನು ಕಂಬ ಇದು? ಓ, ಮಲ್ಲ ಕಂಬ.
ಇದು ಕಂಬ ಅಂದರೆ ಇದ್ರ ಮೇಲೆ ಈಗ ಹಾಕಿ ಮೇಲಿಂದ ಲಾಗ, ಕೋತಿಗಳು ಹೇಗೆ ಲಾಗ ಹಾಕ್ತವೆ ಆ ರೀತಿ ಹಾಕ್ಬಿಟ್ಟು ಕೆಳಗೆ ಇಳಿತಾರೆ ಸರ್.
ಹಾಂ. ಓ ಓ, ಅಬ್ಬಾ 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 ಅಬ್ಬಾ.
ಅದು ಪರಿಣಿತರೇ ಮಾಡಬೇಕು, ಎಲ್ಲರೂ ಮಾಡೋಕ್ಕೆ ಬರಲ್ಲ ಅದು.
ಓಕೆ ಓಕೆ
ಇದು ಮಲ್ಲಕಂಬ ಅಂತ ಹೇಳಿ ಸರ್ ಇದು.
ಓಕೆ.
ಇನ್ನು ನೋಡಿ ಪರಿಕರಗಳೆಲ್ಲ ಇದೆ.
ಸೊ ಜಿಮ್ ಎಲ್ಲ ಇವಾಗ ಇವಾಗ ಬಂದಿದೆ, ಮುಂಚೆಯಿಂದನೇ ಇದ್ರ ಬಗ್ಗೆ ಒಂದು ಗರಡಿನೇ ಇದೆ.
ಹಾಂ ಸರ್, ಇದನ್ನು ಗರಡಿನ ಮಾಡಿದ್ರೆ ನಿಮಗೆ ಉತ್ತಮ ಆರೋಗ್ಯ ಕಾಪಾಡ್ಕೋಬೋದು, ದೇಹದಾಢ್ಯ ಇರುತ್ತೆ.
ಹೌದು
ಮೊದಲು ನಮಗಿಂತ ನೋಡಿ ಈಗಿನ ಯುವಕರಿಗಿಂತ ನಮ್ಮ ಪೈಲ್ವಾನ್ಗಳು ನೋಡಿ ಅವ್ರು ಎಷ್ಟು ಸ್ಟಿಫ್ ಆಗಿದ್ದಾರೆ, ಫಿಟ್ ಆಗಿದ್ದಾರೆ.
ಹೌದು.
ಅವರೆಲ್ಲ ಹಳೆ ತಿಂಡಿ ತಿನಿಸುಗಳೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ರು. ಈಗೆಲ್ಲ ಜಂಕ್ ಫುಡ್ಡು ಮತ್ತು ಟ್ಯಾಬ್ಲೆಟ್ಗಳು ತಗೋತಾರೆ, ಸ್ಟೀರಾಯ್ಡ್ಗಳು ತಗೋತಾರೆ.
ಓ ಶೆಟ್.
ಅದರಿಂದ ಅವ್ರಿಗೆ ಬಾಡಿ ಇದು ಮಾಡ್ತಿದ್ದೆ ಅಷ್ಟೇ ಹೊರತು ಅವ್ರೇನು ದಷ್ಟಪುಷ್ಟವಾಗಿರಲ್ಲ. ಅವರು ಗರಡಿಗೆ ಬಂದು ಒಂದು 1 ಅವರಿಂದ 2 ಅವರ್ಸ್ ಮಾಡಿದ್ರೆ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಇರ್ಬೋದು ಅವರು. ಇದೊಂದು ಕಾಲಿಂದ ಕಲೆನೂ ಬೆಳೆಸಿ ಉಳಿಸ್ದಂಗೆ ಆಗುತ್ತೆ ಸರ್.
ಓಕೆ ಓಕೆ.
ಇದೊಂದು ಇರೋದು
ಮರದ್ದು. ಹಾಂ, ಈ ಥರ. ಓಕೆ. ಪಿಕ್ಚರ್ಗಳಲ್ಲಿ ನೋಡಿದೀವಿ ಈ ಥರ ಎಲ್ಲ.
ಸರ್. ಹೌದು, ಪಿಕ್ಚರ್ ಸಿನಿಮಾದೆಲ್ಲ ಇಲ್ಲಿ ಮಾಡಿರೋದನ್ನೇ ಸಿನಿಮಾಲಿ ತೋರ್ಸೋದು ಸರ್.
ಹೌದು.
ಇದು ನಿಮ್ಮಂಥ ಮಾಧ್ಯಮದವರು ನಮಗೆ ಸ್ವಲ್ಪ ಎನ್ಕರೇಜ್ ಕೊಟ್ಟರೆ ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಪೈಲ್ವಾನ್ಗಳು ಬೆಳೆಯೋಕ್ಕೆ ಅವಕಾಶ ಸಿಗುತ್ತೆ. ನಮ್ಮದು ಪ್ರಚಾರದ ಕೊರತೆ ಇದೆ.
ಓಕೆ.
ಈಗೆಲ್ಲ ಜಿಮ್ಗೋಸ್ಕರ ಜನ ಫಿಟ್ನೆಸ್ಗೋಸ್ಕರ ಹೋಗ್ತಾರಲ್ಲ, ಆ ಪ್ರಚಾರ ನಮಗಿನ್ನ
ನೋಡಿ, ಇಲ್ಲಿ ಉಚಿತವಾಗಿದೆ ಮೈಸೂರಿನ ಜನಕ್ಕೆ ಬಂದು ಇದನ್ನ ಪ್ರೋತ್ಸಾಹ ಮಾಡಿ.
ಪ್ರೋತ್ಸಾಹ ಮಾಡೋಕ್ಕೆ ಒಂದು ಸ್ವಲ್ಪ ನಿಮ್ಮ ಚಾನೆಲ್ಗಳಲ್ಲಿ ನಮ್ಮ ಗರಡಿ ಮನೆಗಳಿಗೆ ಪ್ರೋತ್ಸಾಹ ನೀಡೋದು, ಸಾರ್ವಜನಿಕರಿಗೆ ಒಂದು ಸಂದೇಶ ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಉತ್ತಮ ಆರೋಗ್ಯಕ್ಕಾಗಿ ಗರಡಿ ಮನೆಯಲ್ಲಿ ಬಂದು ಸಾಧನೆ ಮಾಡಿ ನಿಮ್ಮ ಹೆಲ್ತ್ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ನಾನು ನಿಮ್ಮ ಮೂಲಕ ಕರೆಗೆ ಹೋಗ್ತೀನಿ ಸರ್.
ಸರ್, ಇದು ಯಾವ ಮರದಿದು ಅಂತ?
ಸಾಗುವಾನಿ ಮರದಲ್ಲಿ ಮಾಡಿರೋದು ಸರ್.
ಸಾಗವಾನಿ ಮರದಿಂದ ಮಾಡ್ತಾರೆ.
ಅವಾಗೆಲ್ಲ ತುಂಬ ಹಳೆಯದಲ್ವೇ, 200 ವರ್ಷದ ಹಿಂದೆ ಮಾಡಿರೋದು, ಹಂಗೆ ಉಳಿಸ್ಕೊಂಡ್ಬಂದಿದ್ದೀವಿ ಸರ್.
ಹಾಂ, ಎಷ್ಟು ವರ್ಷಗಳು ಸರ್ ಅದು?
ನಮ್ಮ ಗರಡಿ ಓಪನ್ ಆಗಿ ಇನ್ನು 2 ದಶಕಗಳ, ಅಂದರೆ 2 ಶತಮಾನ, 200 ವರ್ಷ ಆಗಿದೆ.
ಹ್ಞೂ ಹ್ಞೂ ಓ ಮೈ ಗಾಡ್ ಸರ್, 200 ವರ್ಷದ ಹಳೇದ ಇದು?
ಅವಾಗಿಂದನೂ ಇದನ್ನೇ ಉಳಿಸ್ಕೊಂಡ್ಬಂದಿದ್ದೀವಿ ಸರ್, ಏನೂ ಆಗಿಲ್ಲ. ಹೌದು ಸರ್, ಖಂಡಿತವಾಗ್ಲೂ. ನೀವು ಬೇಕಾದ್ರೆ ಯಾರು ಪರಿಣಿತರಿಂದ ಚೆಕ್ ಮಾಡಿಸ್ಕೋಬೋದು ನೀವು 200 ವರ್ಷದಿಂದ.
ಅಯ್ಯಪ್ಪ ಸರ್, 200 ವರ್ಷ ಹಳೇದಿದು. ಓ ಮೈ ಗಾಡ್ ಸರ್, ಇನ್ನು ನೆನ್ನೆ ಮೊನ್ನೆ ಮಾಡ್ದಂಗಿದೆ.
ಹೌದು ಸರ್, ಈಗ ನಮಗೆ 53 ವರ್ಷ ಸರ್.
ತುಂಬ ಚೆನ್ನಾಗಿ ಕಾಪಾಡ್ಕೊಂಡು. ಹಾಂ, ಎಲ್ಲ ಸ್ವಲ್ಪ ಸೀಳ್ಕೊಂಡ್ಬಿಟ್ಟಿದೆ.
ನಾವು ನೋಡಿದಾಗ ಗರಡಿ ಹೇಗಿತ್ತು, ಈಗಲೂ ಹಾಗೆ ಇದೆ. ಸ್ವಲ್ಪ ನಾವು
ಓಕೆ, ಎಲ್ಲ ಸೀಳ್ಕೊಂಡ್ಬಿಟ್ಟಿದೆ.
ಅದೇ 200 ವರ್ಷ ಅಂದಮೇಲೆ ಎಲ್ಲ ಶಿಥಿಲ ಆಗುತ್ತಲ್ವ ಸರ್ ಅದು.
So okay,
ನೋಡಿ ರಿಪೇರಿ ಮಾಡೋಕ್ಕೆ ಇದು ಏನಂತ ಹೇಳಿದ್ರೆ, ನಮ್ಮ ಜನಪ್ರಿಯ ಶಾಸಕರಾದ ಹರೀಶ್ ಗೌಡರು, ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು ಶಾಸಕರಿದ್ದಾರೆ. ಅವ್ರಿಗೆ ಹೇಳಿದಾಗ ನಾನು ಅದೇನಿದೆ ನಮ್ಮ ಸರ್ಕಾರ, ಘನ ಸರ್ಕಾರದಿಂದ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಓಕೆ
ಸ್ವಲ್ಪ ಟೈಮ್ ಕೇಳಿದ್ದಾರೆ. ಮತ್ತು ಎಲ್ಲ ನಾವು ಮನವಿ ಸಲ್ಲಿಸಿದ್ದೀವಿ ನಮ್ಮ ಕಾರ್ಪೊರೇಷನ್ಗೆ. ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಶಾಸಕರು ಸ್ವಲ್ಪ ಅವರ ಸ್ವಂತ ಹಣದಿಂದ ಇದನ್ನು ನವೀಕರಣ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
okay
ನಾವು ನವೀಕರಣ ಬೇಡಿ, ಇದನ್ನೇ ಸಂಪ್ರದಾಯಬದ್ಧವಾಗಿ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
okay
ಯಾವುದು ಸಹ ಹೇಗಿದೆ ಹಾಗೆ ಉಳಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಹೇಳ್ಕೊಂಡಿದ್ದೀವಿ ಸರ್. ಅದಕ್ಕೆ ಅವರು ತುಂಬ ಮನಪೂರ್ವಕವಾಗಿ ಸ್ಪಂದಿಸಿದ್ದಾರೆ.
okay
ನಿಮ್ಗೆ ಏನು ಅನುಕೂಲ ಬೇಕು ಗರಡಿ ಬಗ್ಗೆ, ಅದು ಉಳಿಸಿ ಬೆಳೆಸೋಕ್ಕೆ ಏನು ಬೇಕು ಹೇಳಿ, ನನ್ನ ಕೈಲಾಗಿ ಸಹಾಯ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
okay
ಅವ್ರಿಗೆ ನಾವು ಋಣಿಯಾಗಿದ್ದೀವಿ ಸರ್. ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆನೂ ಇದೆ ನಮಗೆ ಸರ್.
okay.